ಹಾಯ್ ಫ್ರೆಂಡ್ಸ್, ಇವತ್ತು ಯುಗಾದಿ ಹಬ್ಬದ ಸ್ಪೆಷಲ್ ನಮ್ಮ ಮನೆ ನಮ್ಮ ಏರಿಯಾದಲ್ಲಿ ಪಟ್ಟಳಮ್ಮ ದೇವಸ್ಥಾನ ಇದೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಇವತ್ತು ತುಂಬ ಹಬ್ಬ ಅಲ್ವಾ, ಅಲಂಕಾರ ಚೆನ್ನಾಗಿ ಮಾಡಿರ್ತಾರೆ ಅಂದ್ಬಿಟ್ಟು ಹೋಗ್ಬಿಟ್ಟು ಬರೋಣ ಅಂದ್ಕೊಂಡು ನನ್ನ ಸಿಸ್ಟರ್ ಬಂದಿದ್ದರು, ನನ್ನ ತಂಗಿ, ನನ್ನ ತಂಗಿ ಮಗಳು, ನಮ್ಮ ಅಜ್ಜಿ, ನಮ್ಮ ಚಿಕ್ಕಮ್ಮ ಎಲ್ಲರೂ ಬಂದ್ವಿ ದೇವಸ್ಥಾನಕ್ಕೆ. ದೇವಸ್ಥಾನ ಈಗ ಹಳೆ ದೇವಸ್ಥಾನನೇ ಇವಾಗ ಮತ್ತೆ ಹೊಸ್ದಾಗಿ ಕಟ್ಟಿ ರೆಡಿ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಪಟ್ಟಳಮ್ಮ ದೇವಸ್ಥಾನ ಇದು. ಇದು ಇದು ಮಾ ಏನು ಏನಪ್ಪ ಇದು ಏನು ಹೇಳ್ತಾರೆ ಇದು ಇದು ಬಂದ್ಬಿಟ್ಟು ಉತ್ಸವ ಮೂರ್ತಿಗಳು ಫ್ರೆಂಡ್ಸ್. ಅದೇ ಉತ್ಸವ ಮಾಡ್ತಾರಲ್ಲ ಅದು, ಅದೇ ಅದು ಅದಾದಮೇಲೆ ಮತ್ತೆ ಒಂದು ರೌಂಡ್ ಹಾಕ್ಕೊಂಡು ದೇವ್ರ ದರ್ಶನಕ್ಕೆ ಹೋಗಬೇಕು. ನಾವು ಯಾವಾಗ ಬಂದ್ರೂ ಇದೇ ರೀತಿ ಫಸ್ಟ್ ಉತ್ಸವ ಮೂರ್ತಿ ಕೈ ಮುಗಿದ್ಬಿಟ್ಟು ಆಮೇಲೆ ಹುತ್ತ ಇದೆ ನೋಡಿ, ಹುತ್ತ ಇದು ಇದನ್ನು ಕಟ್ಟಬೇಕಾದ್ರೆ ಹುತ್ತನ ಒಡೆದೇ ಇಲ್ಲ, ಹಾಗೇನೆ ಹುತ್ತನ ಬಿಟ್ಬಿಟ್ಟೆ ಕಟ್ಬಿಟ್ಟು ಹಾಗೆ ಬಿಟ್ಟಿದ್ದಾರೆ. ಅಲ್ಲಿ ಎಲ್ಲೂ ಅಲ್ಲಿ ಹಾಲು ಹಾಕೋಕ್ಕಾಗಲಿ ಪೂಜೆ ಮಾಡೋಕ್ಕಾಗಲಿ ಬಿಡಲ್ಲ ಜಾಗನ, ಅಲ್ಲಿ ಏನು ಮಾಡೋಕ್ಕೆ ಬಿಡಲ್ಲ, ಆ ರೀತಿ ಇದೆ ದೇವಸ್ಥಾನ ಮಾತ್ರ. ಇವಾಗ ತುಂಬ ಮೊದಲು ಚಿಕ್ಕ ಗುಡಿ ಇತ್ತು, ಇವಾಗ ತುಂಬ ಚೆನ್ನಾಗಿ ಕಟ್ಟಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ. ಹಂಗಾಗಿ ಪಟ್ಟಾಳಮ್ಮ ದೇವಸ್ಥಾನ ಸುಮಾರು ಹಳೆ ದೇವಸ್ಥಾನನೇ ಇದು. ಮೊದಲು ಚಿಕ್ಕ ಗುಡಿ ಇತ್ತು, ಇವಾಗ ಇದನ್ನು ಮತ್ತೆ ಅದನ್ನೆಲ್ಲ ಇದು ಮಾಡಿ ಚೆನ್ನಾಗಿ ಮಾಡಿದ್ದಾರೆ. ದೇವಸ್ಥಾನ ತುಂಬ ಚೆನ್ನಾಗಿದೆ. ಇವತ್ತು ಹಬ್ಬಕ್ಕೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ, ಬನ್ನಿ ನೋಡೋಣ. ನಾವು ಹೋದಾಗಲೆಲ್ಲ ದೀಪ ಎಲ್ಲ ಹಚ್ತಾ ಬಂದ್ವಿ. ಬಂದು ಇವಾಗ ಗರ್ಭಗುಡಿ ಹತ್ರ ನೋಡಿ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಇವತ್ತು ಪಟ್ಟಾಳಮ್ಮನಿಗೆ, ದೇವ್ರಿಗೆ ತುಂಬ ಚೆನ್ನಾಗಿ ಅಲಂಕಾರ ಒಡವೆಗಳನ್ನೆಲ್ಲ ಹಾಕಿ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಮಂಗಳಾರತಿ ತಗೊಂಡ್ವಿ, ಕುಂಕುಮ ಇಟ್ಕೊಂಡ್ವಿ. ಮತ್ತು ಅಲ್ಲಿ ಇನ್ನೊಂದು ಎದುರುಗಡೆ ಮಾರಮ್ಮ ವಿಗ್ರಹ ಇದೆ. ಅಲ್ಲಿ ಏನಾದರೂ ಅಮ್ಮ ಆದರೆ ಮೊಸರು ಹಾಕೋದು, ಬೇವಿನ ಸೊಪ್ಪು ಹಾಕೋದು, ಉಪ್ಪು ಹಾಕೋದು ಮಾಡ್ತಾರಲ್ಲ, ಅದು ಆ ವಿಗ್ರಹ ಇದು. ಇಲ್ಲಿ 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 ಅಮ್ಮ ಆದಾಗ ಬಂದು ಇಲ್ಲಿ ಮೊಸರು ಹಾಕೋದು, ಉಪ್ಪು ಹಾಕೋದು ಮಾಡ್ತಾರೆ. ಅಲ್ಲಿ ಸುತ್ತ ಹಾಕ್ಕೊಂಡು ಮತ್ತೆ ನಾವು ಅರಳಿಕಟ್ಟೆ ಇದೆ, ಅರಳಿಕಟ್ಟೆ ಹತ್ರ ಹೋದ್ವಿ. ಅರಳಿಕಟ್ಟೆ ಹತ್ರನೂ ಅಲ್ಲೇ ಅರಳಿಕಟ್ಟೆನೂ ಇದೆ. ಮೊದಲೆಲ್ಲ ಇಲ್ಲಿ ಜಾಗ ಇತ್ತು ಅಷ್ಟೇ, ಇದೆಲ್ಲ ಇವಾಗ ಚೆನ್ನಾಗಿ ಮಾಡಿದ್ದಾರೆ. ಓಡಾಡೋಕ್ಕೆ, ಕೂತ್ಕೊಳ್ಳೋಕ್ಕೆ, ನಿಂತ್ಕೊಂಡು ಎಲ್ಲ ತುಂಬ ಚೆನ್ನಾಗಿದೆ ದೇವಸ್ಥಾನ ಅಂತೂ ತುಂಬ ಚೆನ್ನಾಗಿದೆ. ನೀವೇನೋ ಹತ್ರ ಇದ್ದರೆ ಈ ದೇವಸ್ಥಾನಕ್ಕೆ ಹೋಗಿ ನೋಡ್ಬೋದು ನೀವು. ತುಂಬ ಚೆನ್ನಾಗಿದೆ ಪಟ್ಟಾಳಮ್ಮ ದೇವಸ್ಥಾನ. ಮತ್ತು ನೋಡಿ ಇಲ್ಲಿ ಅರಳಿಕಟ್ಟೆ ಹತ್ರ ಹೋಗ್ತಾ ಇದ್ದೀವಿ. ಇಲ್ಲಿ ಹೋಗಿ ಇಲ್ಲೂ ಅಷ್ಟೇ ಮೂರು ಪ್ರದಕ್ಷಿಣೆ ಹಾಕಿದ್ವಿ. ಮೂರು ಪ್ರದಕ್ಷಿಣೆ ಹಾಕ್ಬಿಟ್ಟು ಬಂದು ಸ್ವಲ್ಪ ಹೊತ್ತು ಕೂತಿದ್ದು. ಆಮೇಲೆ ಮಾಮೂಲಿ ಇರುತ್ತಲ್ಲ ಸ್ವಲ್ಪ ಸೆಲ್ಫಿ ಫೋಟೋಗಳು ಅಂಥದ್ದು ಎಲ್ಲ ತಗೊಂಡು ಆಮೇಲೆ ಮನೆಗೆ ಬಂದ್ವಿ. ತುಂಬ ಚೆನ್ನಾಗಿದೆ ದೇವಸ್ಥಾನ ನೋಡಿ. ಅರಳಿಕಟ್ಟೆ, ನಾಗರಕಲ್ಲುಗಳು ತುಂಬ ಚೆನ್ನಾಗಿದೆ. ಫುಲ್ಲು ದೊಡ್ಡದಾಗಿದೆ ಜಾಗ ಇದು. ಕೂತ್ಕೊಳ್ಳೋಕ್ಕೆ ನಿಂತ್ಕೊಳ್ಳೋಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ. ಹಬ್ಬಗಳಲ್ಲಂತೂ ತುಂಬ ಅಲಂಕಾರ ಮಾಡ್ತಾರೆ. ನವರಾತ್ರಿಗಳಂತೂ ದಿನಕ್ಕೊಂದೊಂದು ಅಲಂಕಾರ ನೋಡೋಕ್ಕೆ, ಒಂದು ಅಮ್ಮನವರ ಅಲಂಕಾರ ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ದಿನ ವಿಸಿಟ್ ಮಾಡ್ತಾ ಇರ್ತೀವಿ ಅವಾಗ. ಹಬ್ಬಗಳಲ್ಲಿ ನವರಾತ್ರಿ ಅಂತಲ್ಲ, ಹಬ್ಬಗಳಲ್ಲೆಲ್ಲ ಅಲಂಕಾರ ಅಂತೂ ಚೆನ್ನಾಗಿರುತ್ತೆ, ಪ್ರಸಾದ ಇರುತ್ತೆ. ಈ ರೀತಿ ನೋಡಿ, ಈ ರೀತಿ ಇದೆ ದೇವಸ್ಥಾನ, ಚೆನ್ನಾಗಿದೆ. ನೀವು ಯಾರಾದರೂ ಹತ್ರ ಇದ್ದರೆ ಬೇಕಾದರೆ ಹೋಗಿ ವಿಸಿಟ್ ಮಾಡಿ. Thank you for watching friends.